ಬಸ್ ಪುಟ್ ಬೋರ್ಡಿನಲ್ಲಿ ನಿಂತು ಮಕ್ಕಳ ಪ್ರಯಾಣ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ನೂರಾರು ಶಾಲಾ ಮಕ್ಕಳು ಸಮೀಪದ ಬೆಳ್ಳಟ್ಟಿಗೆ ಶಾಲೆಗೆ ತೆರಳಲು ಪ್ರತಿದಿನವೂ ಬಸ್ ಪುಟ್ ಬೋರ್ಡಿನ ಮೇಲೆ ನಿಂತು ನೇತಾಡಿಕೊಂಡು ಪ್ರಯಾಣಿಸುತ್ತಿದ್ದಾರೆ. ಬಸ್ ಪ್ರಯಾಣಿಕರನ್ನು ತುಂಬಿಕೊಂಡು ಬರುತ್ತಿರುವುದರಿಂದ ಬಸ್ ಹತ್ತಲಾಗದೆ ಇಲ್ಲಿನ ಶಾಲಾ ಮಕ್ಕಳು ಶಾಲಾ ತರಗತಿಗಳಿಗೆ ಹಾಜರಾಗದೆ ಶಾಲೆಯಿಂದ ದೂರ ಉಳಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿನ ಶಾಲಾ ಮಕ್ಕಳಿಗೆ ಶಾಲೆಗೆ ತೆರಳಲು ನಿತ್ಯವೂ ಬೆಳಗ್ಗೆ 9:15ಕ್ಕೆ ಸುಗನಹಳ್ಳಿಯಿಂದ ಬೆಳ್ಳಟ್ಟಿಗೆ ಒಂದು ಬಸ್ ವ್ಯವಸ್ಥೆ ಒದಗಿಸಬೇಕೆಂದು ಕಳೆದ ದಿನಾಂಕ 10/7/2024ರಂದು ಗದಗ ಸಾರಿಗೆ ವಿಭಾಗೀಯ ಕಚೇರಿಗೆ ಮನವಿ ಪತ್ರ ನೀಡಲಾಗಿದ್ದರೂ ಸಹ ಅಧಿಕಾರಿಗಳು ಬಸ್ ಸೌಲಭ್ಯ ಕಲ್ಪಿಸಿಲ್ಲವೆಂದು ಶಾಲಾ ಮಕ್ಕಳು ಮತ್ತು ಪೋಷಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಣ್ಮುಚ್ಚಿ ಕುಳಿತಿರುವ ರಸ್ತೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಶಾಲಾ ಮಕ್ಕಳಿಗೆ ಬಸ್ ಸೌಲಭ್ಯ ಒದಗಿಸಬೇಕಾಗಿದೆ. News bureau Chandrashekhar Somannavar.
ಇವ್ರ ನೋಡ್ರಿ, ಇಲ್ಲದ್ರಲ್ಲ ಇವ್ರ.
ಶಾಲಿ.
ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಸುಗ್ನಹಳ್ಳಿ ಗ್ರಾಮದ ವಿದ್ಯಾರ್ಥಿ ನಾನು. ನನ್ನ ಹೆಸರು ಸಂಜೀವ್ ಅಂತ. ನಾವು ಶಿರಹಟ್ಟಿ ಡಿಪೋದಿಂದ ಮತ್ತು ಮುಂಡರಗಿ ಡಿಪೋದಿಂದ ಎರಡು ಬಸ್ ಬರ್ತವೆ ದಿನಾಲು. ಆದರೆ ಫುಲ್ ರಶ್ ಇರ್ತವೆ. ನಾವು ದಿನಾಲು ಕಾಲೇಜಿಗೆ ಹೋಗಲು ಟೈಮ್ ಆಗುತ್ತದೆ. ಅಲ್ಲಿ ಕ್ಲಾಸ್ ತಪ್ಪಿಸಿ ಲೇಟ್ ಆದ ಕಾರಣ ನಾವು 10/7/2024ರಂದು ಗದಗ ಡಿವಿಷನ್ ಆಫೀಸಲ್ಲಿ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಆದರೆ 4 ತಿಂಗಳಾದರೂ ಅವರು ಮನವಿ ತೆಗೆದುಕೊಂಡಿಲ್ಲ. ನಾವು ಮುಂಡ್ರಿಗಿ ವಿಭಾಗದ ಮ್ಯಾನೇಜರ್ಗೆ ಹೇಳಿದ್ರು ಕಾರಣ ಮೊನ್ನೆ ಬಂದು ಸರ್ವೆ ಮಾಡಿಕೊಂಡು ಹೋಗಿದ್ದಾರೆ. ಆದರೂ ಒಂದು ಬೆಳ್ಳಟ್ಟಿ ಮಾರ್ಗದಿಂದ ಸುಗ್ನಹಳ್ಳಿಗೆ ಒಂದು ಬಸ್ ತಲುಪಲು ನಮಗೆ ಒಂದು ಮನವಿ ಮಾಡಬೇಕೆಂದು ವಿನಂತಿ ಮಾಡುತ್ತೇನೆ.
ಶಿರಹಟ್ಟಿ ತಾಲೂಕು ಸುಗ್ನಳ್ಳಿ ಗ್ರಾಮದ ನಮ್ಮ ಊರಿನ ಶಾಲೆ ಮಕ್ಕಳಿಗೆ ಬಸ್ಸಿಂದ ಅನಾನುಕೂಲಲಿಂತ್ರ ಭಾಳ ತೊಂದರೆ ಆಗೈತಿ. ನಮ್ಮ ಊರು ಹುಡ್ರು 100 ಹುಡ್ರು ಅದಾವೆ. 100 ಹುಡ್ರು ಇದ್ರೆ ಮುಂಡ್ರಿಗಿ ಡಿಪೋದು, ಶಿರಹಟ್ಟಿ ಡಿಪೋದು ಬಸ್ ಬರ್ತಾವೆ. ಬಸ್ ಬಂದ್ರೆ ಹುಡ್ರು ಹತ್ತಕ್ಕೆ ಅನಾನುಕೂಲ. ಆಧಾರ್ ಕಾರ್ಡ್ ಫ್ರೀ, ಎಲ್ಲ ಊರು ಹುಡ್ರು ಫುಲ್ ಆಗೇ ಬಂದ್ಬಿಡ್ತಾವೆ. ಹೊಸ PUC level ಇದ್ದ ಹುಡ್ರು ಪಾಟಣಿಗೆ ಹತ್ತಾರ, ಜೋತು ಬೀಳ್ತಾರೆ. ಉಳ್ದ ಹುಡ್ರು ಖಾಲಿ ಉಳ್ಕೊಂತಾರ. ಮತ್ತು ಟೆಂಪುಕ್ಕೆ ಹೊಕ್ಕವು, ಸೈಕಲ್ ಮೋಟ್ರ್ ಕರ್ಕೊಂಡು ಹೋಕ್ಕಾರ, ಹೊಸ ಮಂದಿ ಹೊಳ್ಳಿ ಹೊಕ್ಕವು. ಬಡ ಮಕ್ಕಳಿಗೆ ಅನುಕೂಲತೆ ಬೇಕಲ್ಲ. ಹೊಳ್ಳಿ ಹೋಗೋದ್ಲಿಂತ್ರ ನಿಮ್ಗೆ ಒಂದು 4 ತಿಂಗಳ ಹಿಂದ್ರ 7/10/2024ಕ್ಕೆ ಒಂದು ಅರ್ಜಿ ಕೊಟ್ಟಿತ್ತು. ಯಾರು KSRTC Gadag ವಿಭಾಗದವರು ಯಾರು ಗಮನ ತೊಗೊಂಡಿಲ್ಲ. ಶಾಲಿ ಮಕ್ಕಳಿಗೆ ಬೆಳಟ್ಟಿಲಿಂತ್ರ ಸುಗ್ನಳ್ಳಿಗೆ 9:30 ಟೈಮ್ಗೆ ನಮ್ಗೊಂದು ಬಸ್ ಶಾಲಿ ಮಕ್ಕಳಿಗೆ ಬೇಕು. ಒಂದು ಟ್ರಿಪ್ ಹೊಡ್ಯಾಕ ಹೇಳಿತ್ತು ಅವ್ರಿಗೆ, ಯಾರು ಗಮನ ತೊಗೊಂಡಿಲ್ಲ. ನಾಳೆ ಜೋತ್ ಬಿದ್ದು ನೂರಾರು ಹುಡ್ರು ಅನಾನುಕೂಲ ಆಗಿ ನಾಳೆ ಏನಕ್ಕೆ ಏನರ ಆತಂದ್ರೆ ಶಾಲಿ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ತೊಂದರೆ ಆಗೋದು ಭಾಳ. ನಿಮಗೂ ಅನಾನುಕೂಲ ಆಕತಿ, ನಿಮಗೂ ಕೆಟ್ಟ ಹೆಸರು ಬರ್ತೈತಿ.
ನಾವು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸುಗ್ನಹಳ್ಳಿಯಿಂದ ಮಾತಾಡ್ತಿರೋದು. ನನ್ನ ಹೆಸರು ಬಂದ್ಬಿಟ್ಟು ದರ್ಶನ್ ಜೈನರ್ ಅಂತ. ನಾನೊಬ್ಬ ಬೆಳಟಿಗೆ ಹೋಗ್ತಿರುವಂಥ ವಿದ್ಯಾರ್ಥಿ. ನಾವು ಸುಗ್ನಹಳ್ಳಿಯಿಂದ ಮಾತಾಡ್ತಾ ಇರೋದು. ಸುಗ್ನಹಳ್ಳಿಯಿಂದ ನಾವು ಸುಮಾರು 80ರಿಂದ 100 ವಿದ್ಯಾರ್ಥಿಗಳು ಬೆಳಟಿಗೆ ಹೋಗ್ತಿದ್ದೀವಿ ವಿದ್ಯಾರ್ಥಿ ಆಗಿ. ಆದರೆ ಬಸ್ಗಳು ನಮಗೆ ಸೌಲಭ್ಯ ಸ್ವಲ್ಪ ಕೊರತೆ ಇರೋದ್ರಿಂದ ನಮಗೆ ಇಲ್ಲಿ ಎರಡೇ ಬಸ್ ಬರ್ತಾ ಇದ್ದಾವೆ. ಒಂದು ಶಿರಹಟ್ಟಿ ಡಿಪೋದ್ದು ಹಡಗಲಿ ರೂಟ್ನಿಂದ ಬರ್ತಾ ಇದೆ. ಆ ಬಸ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ನಾವು ಕೇವಲ ಮಾತ್ರ ಒಂದು 10ರಿಂದ 15 ಜನ ಮಾತ್ರ ಹೋಗಬಹುದು. ಇನ್ನೊಂದು ಬಸ್ ಬರುತ್ತೆ, ಅದು ಮುಂಡ್ರಿಗಿ ಡಿಪೋದ್ದು, ಅದು ತಾರಿಕೊಪ್ಪ ಮಾರ್ಗವಾಗಿ ಬರುತ್ತೆ. ಆ ಬಸ್ನಲ್ಲಿ ಸುಮಾರು ಒಂದು 5ರಿಂದ 10 ವಿದ್ಯಾರ್ಥಿಗಳು ಹೋಗಬಹುದು. ಮತ್ತು ಹಳ್ಳಿ ಇಲ್ಲಿ ನಮ್ಮ ಊರಿನಲ್ಲಿ ಇನ್ನೂ 20 ವಿದ್ಯಾರ್ಥಿಗಳು ಉಳಿಯುತ್ತಾರೆ. ಆದ ಕಾರಣ ಅವರು ಶಾಲೆಗೆ ಹೋಗಲು ಲೇಟ್ ಆಗುತ್ತದೆ. ಆದ ಕಾರಣ ಡಿಪೋದ ಮ್ಯಾನೇಜರ್ ಡಿಪೋದವ್ರಿಗೆ 7/10/2024ರಂದು ನಾವು ಗದಗ ಡಿವಿಷನ್ ಆಫೀಸರ್ಗೆ, KSRT division ಆಫೀಸರ್ಗೆ ಲೆಟರ್ ಕೊಟ್ಟಿದ್ವಿ. ಅದನ್ನ ಕೊಟ್ಟು ಸುಮಾರು 4 ತಿಂಗಳಾಯಿತು. ಅವ್ರು
ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸುಗ್ನಳ್ಳಿ ಗ್ರಾಮದವ್ರಿ ನಾವು ಸರ. ನಮ್ಮ ಶಾಲೆ ಹುಡ್ರು ಬಸ್ಗೆ ಮುಂಜಾನೆ 9:15, 9:30ಗೆ ನಮಗೆ ಬಸ್ ಇಲ್ಲರಿ. ಭಯಂಕರ ಬಸ್ ಗದ್ದಲ ಆಕ್ಕವ್ರಿ. ಮುಂಜಾನೆ ನಿಮ್ಮದು ಬರೋ ಟೈಮ್ಗೆ ಬಸ್ ಗದ್ದಲಾಗಿ ಹುಡ್ರು ಒಬ್ಬರ ಮ್ಯಾಗ ಒಬ್ಬರು ಬಿದ್ದು ಭಾಳ ಪೇಚಾಡ್ತಾರೆ. ನಮ್ಮ ಮನ್ಯಾಗ ನಮ್ಮ ಮಕ್ಕಳು ಪೇರೆಂಟ್, ನಾ ಪೇರೆಂಟ್ ರೀ. ನಾನು ಕಳ್ಸಕ್ಕೆ ಹೋಗ್ತೀನಲ್ಲ, ಆ ಹುಡ್ರು ನಾ ಅದನ್ನ ನೋಡಿ ಏನು ಬಿದ್ರೆ ಸಮಸ್ಯೆ ಆಕತಿ ಭಾಳ.